ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದ ಶಾಲಾವರಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನು ಸುತ್ತಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಅಹೋರಾತ್ರಿ ಪ್ರತಿಭಟನೆ ಧರಣಿ ನಡೆಯುತ್ತಿದ್ದು, ಧರಣಿ ಸ್ಥಳಕ್ಕೆ ಕೋಲಾರ ಲೋಕಸಭಾ ಸಂಸದರಾದ ಎಂ ಮಲ್ಲೇಶ್ ಬಾಬುರವರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸಂಘಟನೆಗೆ ಬೆಂಬಲ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿಯ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ, ಸಂಘಟನೆಯ ಪದಾಧಿಕಾರಿಗಳು, ಇತರ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇದೆ ಅಂದ್ರೆ ಜನರ ಅಭಿಪ್ರಾಯ ಏನು ಅದು ಮುಖ್ಯ. ಜನ ಏನು ಮಾಡಿದ್ದಾರೆ, ಅದು ಏನು ಎರಡು ಮೂರು ವರ್ಷದಿಂದ ಏನಾಗಿದೆ ಅದು ಮುಖ್ಯ ಅಂತ ನನಗನ್ಸುತ್ತೆ. ಯಾಕಂದ್ರೆ ಏನು ಈ ಲಿಯೋ ಕ್ಲಬ್ ಮತ್ತೆ ಅನಿತಾ ಚಾರಿಟಬಲ್ ಟ್ರಸ್ಟ್ ಅಂತ ಏನು ಮಾಡಿದಾರೋ, ಏನು ಒಂದು ವರ್ಷ ಎರಡು ಮೂರು ವರ್ಷದಿಂದ ಏನು ಅದನ್ನೆಲ್ಲ ರೆಡಿ ಮಾಡ್ಕೊ ಬಂದಿದಾರೋ ಅದಕ್ಕೆ ಒಂದು ಗೌರವ ಕೊಡ್ಬೇಕಾಗುತ್ತೆ ನಾವು. ಅದ್ರ ಜೊತೆ ಏನು ಅವತ್ತು ಬಿ ಒ ಆಗಿರೋರು ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಅದಕ್ಕೇನು ಸ್ಕೆಚ್ ಏನೋ ಒಂದು ಇದು ಮಾಡಿದಾಗ ಬಿ ಒ ಅವರು ಸಿಗ್ನೇಚರ್ ಹಾಕಿದ್ದಾರೆ. ಕರೆಕ್ಟ್ ಅಲ್ಲಪ್ಪ ರವಿ? ಕರೆಕ್ಟ್ ಅಲ್ಲ? ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಯಾಕೆಂದ್ರೆ ಒಂದು ಒಂದು ಕೋಟಿ ವೆಚ್ಚ ಖರ್ಚು ಮಾಡಿ ಇದೆಲ್ಲ ಮಾಡ್ತಾ ಇದ್ದಾಗ ಅದು ಶಿಕ್ಷಣಾಧಿಕಾರಿಗಳಿಗೆ ಅವ್ರಿಗೂ ಗೊತ್ತಿರುತ್ತೆ, ಬೇರೆ ತಹಶೀಲ್ದಾರ್ ಅವ್ರಿಗೂ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ. ಆ ಪುತ್ಲಿ ಇಡಬೇಕು ಅಂತ ಏನೋ ಒಂದು ಒಂದು ಮಂಟಪ ಕಟ್ಟಿದ್ರು, ಆ ಮಂಟಪ ಏನಕ್ಕೆ ಕಟ್ಟಿದಾರ ಅಂತ ಕೂಡ ಗೊತ್ತಿರುತ್ತೆ. ಸೊ ಇದಕ್ಕೆಲ್ಲ ನೋಡ್ತಾ ಇದ್ರೆ ಬರೀ ನಾವು ಅದು ಇದು ಮಾತಾಡೋದು ಬೇಡ. ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಹೇಳ್ದಂಗೆ ಐದು ನಿಮಿಷ ಅವರು ಕಾಲಾವಕಾಶ ತಗೊಂಡು ಯೋಚನೆ ಮಾಡಿ ಚಿಂತಾಮಣಿ ಮತ್ತೆ ಆರಾಮಾಗಿರ್ಬೇಕು, ಗಲಭೆ ಗಲಭೆ ಏನು ಬೇಡ ಅಂತ ಇದ್ರೆ ಇಲ್ಲೇ ನಾನು ಸಂಸದನಾಗಿ ಅಲ್ಲಿ ಮೀಟಿಂಗ್ ಅಟೆಂಡ್ ಮಾಡುವಾಗ ಆ ಈ ದಿಶಾ ಮೀಟಿಂಗ್ ಅಲ್ಲೂ ಇದನ್ನ ಒಂದು ಪ್ರಸ್ತಾವ ಮಾಡ್ತೀನಿ ನಾನು. ಯಾಕಂದ್ರೆ ಎಲ್ಲ ಜಿಲ್ಲಾಧಿಕಾರಿಗಳು, ಡಿ ಸಿ ಮತ್ತೆ ಎಸ್ ಪಿ, ಸೋಷಿಯಲ್ ವೆಲ್ಫೇರ್ ಆಫೀಸರ್ಗಳು ಎಲ್ಲರೂ ಇರ್ತಾರೆ. ಯಾಕಂದ್ರೆ ಇದನ್ನು ಅಂತ್ಯ ಮಾಡಕ್ಕೆ ಎಲ್ಲೋ ಒಂದು ವೇದಿಕೆ ಆಗಬೇಕು. ಅಣ್ಣವ್ರು ಹೇಳ್ದಂಗೆ ನಾಲ್ಕನೇ ತಾರೀಕು ಮುಂದೆನೆ ಆಗ್ಬಿಟ್ರೆ ಇನ್ನೂ ಒಳ್ಳೇದು ಅಂತ ನನ್ನ ಅನಿಸಿಕೆ. ಇದು ಬಿಟ್ಟು ಇನ್ನು ಜಾಸ್ತಿ ನಾವು ಮಾತಾಡಕ್ ಹೋದ್ರೆ ಇನ್ನು ರಾಜಕೀಯ ಅದು ಇದು ಆಗುತ್ತೆ. ರಾಜಕೀಯ ಮಾಡ ಇಲ್ಲಿ ರಾಜಕೀಯ ಮಾಡೋದು ಒಳ್ಳೇದಲ್ಲ ಅಂತ ನನಗೆ ಅನ್ಸುತ್ತೆ. ಅದಕ್ಕೆ ಅಣ್ಣವರು ಏನು ಮಾತಾಡ್ಲಿಲ್ಲ, ಬರೀ ಇದ್ರ ಬಗ್ಗೆ ಮಾತಾ ಮಾತಾಡ್ತಾ ಇದಾರೆ, ಈ ಪುತ್ಲಿ ಬಗ್ಗೆ. ಆಮೇಲೆ ಇನ್ನೊಂದು ವಿಚಾರ ಹೇಳಕ್ ಹೇಳ್ತೀನಿ. ಅಂಬೇಡ್ಕರ್ ಅವ್ರದ್ದು ಏನು ಇದು ಇಷ್ಟೆಲ್ಲ ನಾವು ಮಾತಾಡ್ತೀವಲ್ಲ, ಈ ಪಂಚತೀರ್ಥ ಅಂತ ಮಾನ್ ಮಾಡಿದ್ದೆ ಅದು.
ಪಂಚತೀರ್ಥಗಳು ಮಾಡಿ ಅದನ್ನು ಉದ್ಧಾರ ಮಾಡಿದ್ದು, ಅವ್ರಿಗೆ ಗೌರವ ಕೊಟ್ಟಿದ್ದಾರೆ. ಆ ಗೌರವನ ನಾವು ಉಳಿಸ್ಕೋಬೇಕಂದ್ರೆ ಇಲ್ಲಿ ನಾವು ಏನು ಇವಾಗ ಆ ಪುತ್ಲಿ ಇದೆ ಅದನ್ನು ತೆಗೆಸಿ ನಾವು ಗೌರವ ಸಲ್ಲಿಸಬೇಕಾಗಿದೆ. ಅದು ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಈ ಇಲ್ಲ, ಇಡೀ ಪ್ರಪಂಚದಲ್ಲಿ ಲಂಡನ್ ಅಲ್ಲಿ ನಾವು ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂನಿಟ್ಟು ಅಲ್ಲಿ ನಾವು ಗೌರವ ಸಲ್ಲಿಸ್ತಾ ಇದ್ದೀವಿ. ಬೇರೆ ದೇಶದವರು ಬಂದು ಅಲ್ಲಿ ಗೌರವ ಸಲ್ಲಿಸಿದಾಗ ಇಲ್ಲಿ ನಾವು ಯಾಕೆ ಆ ಕೆಲಸ ಮಾಡಬಾರ್ದು? ಯಾವುದೋ ಒಂದು ಚಿಕ್ಕ ಕಾರಣಕ್ಕೆ ನಾವು ಇದನ್ನ ಇಟ್ಕೊಂಡು ಇದು ಮಾಡಕ್ ಹೋದ್ರೆ ಅದು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ನಾನು ಬೇಕಾದ್ರೆ ಅಣ್ಣವ್ರು ಹೇಳಿದ್ರೆ ಮಂತ್ರಿಗಳು ಮಾತಾಡಿ ಇದನ್ನ ಅಂತ್ಯಗೊಳಿಸಿ ಅಂತ ನಾನು ಬೇಕಾದ್ರೆ ಹೇಳ್ತೀನಿ. ಯಾಕಂದ್ರೆ ಇದು ಅಂತ್ಯಗೊಳಿಸೋದು ಮುಖ್ಯ. ಅದು ಅದು ಅದಿಲ್ಲದೆ ಹಿಂದಂಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಇದು ಕರೆಕ್ಟ್ ಅಲ್ಲ, ಸೂಕ್ತ ಅಲ್ಲ ಅಂತ ನನ್ನ ಅನಿಸಿಕೆ. ಇಷ್ಟು ಮಾತ್ರ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಿಮಗೆ ಏನ್.